ಸುಮ್ಮನೆ ನಾವು ಊಹಾಪೋಹಗಳ ಮೇಲೆ ಚರ್ಚೆ ಮಾಡೋದು ಸರಿಯಲ್ಲ. FSL report ಪ್ರಕಾರ ಏನು ಬರ್ತದೆ, ಕಾನೂನು ಪ್ರಕಾರ ಏನು ಮಾಡಬೇಕು, ಸರ್ಕಾರ ಅದಕ್ಕೆ ಬದ್ಧವಾಗಿದೆ. ಇಂಥದಕ್ಕೆ ನಾವು ಯಾವುದೇ ಅವಕಾಶ ಕೊಡಬಾರ್ದು. ಯಾರಾದರೂ ದೇಶದ ಒಂದು ವಿಚಾರಕ್ಕೆ ಬಂದಾಗ ವಿರುದ್ಧವಾಗಿ ನಡ್ಕೊಂಡ್ರೆ ಅದಕ್ಕೆ ಅದು ಅಕ್ಷಮ್ಯ ಅಪರಾಧ. ಈಗ ಹಿಂದೆ ನಾನು ಹೇಳಿದೆ, ಸಿಂದಗಿಯಲ್ಲಿ ಪಾಕಿಸ್ತಾನ್ ಫ್ಲಾಗ್ ಧ್ವಜ ಹಾರಿಸಿದವರು ಯಾರು? ಶ್ರೀರಾಮ್ ಸೇನೆ ಅಲ್ವಾ? 20 ಕೇಸ್ಗಳು ಹಿಂದೆ ನಡೆದಿದೆ, ಈ ಥರ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದ್ದಾರೆ ಅಂತ ಆರೋಪಗಳು. ಆ ಆರೋಪಗಳು ತನಿಖೆ ಆದಾಗ ಅದು ಕೂಗಿಲ್ಲ ಅಂತ 20 ಕಡೆ ಆ ಥರ ವರದಿಗಳು ಬಂದಿದೆ. ಮೋದಿಯವ್ರ ಸರ್ಕಾರ ಇದ್ದಾಗಲೂ ಎಷ್ಟು ಘಟನೆಗಳ, ಪುಲ್ವಾಮಾ ಯಾರ ಸರ್ಕಾರ ಇತ್ತು? 40 ಜನ ಯೋಧರು 150 kg RDX ತೊಗೊಂಡೋಗಿ ಅದು ಆರ್ಮಿ ಇರುವಂಥ ಭದ್ರತಾ ಸ್ಥಳದಲ್ಲಿ 150 kgs RDX ಎಲ್ಲಿಂದ ಹೋಯಿತು? BJP ಮಾಡೋದೆಲ್ಲ ರಾಜಕೀಯ ಲಾಭಕ್ಕೆ. ರಾಮ ಮಂದಿರ ನಿರ್ಮಾಣ ಮಾಡಿದ್ದು ಕೂಡ ಅದು ಧಾರ್ಮಿಕವಾಗಲ್ಲ, ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಾರೆ. ಸೊ ಸೋಷಿಯಲ್ ಮೀಡಿಯಾ ಹೆಂಗಾಗಿದೆ ಅಂತ ಹೇಳಿದ್ರೆ, ಅವತ್ತು ಏನು ಸುದ್ದಿ ಇದೆ ಅದೇ ನಿಜಾಂಶ ಅಂತ ತಿಳ್ಕೊಂಬಿಡ್ತಾರೆ. ಮತ್ತು ಪ್ರಜಾಪ್ರಭುತ್ವ ಇವತ್ತು ಮಾಧ್ಯಮ, ರಾಜ್ಯ ಮತ್ತು ವಿರೋಧ ಪಕ್ಷ ಮತ್ತು ಎಲ್ಲ ಬೇರೆ ಬೇರೆ ಸಂಸ್ಥೆಗಳು ಯಾರೇ ಅವ್ರಿಗೆ ವಿರೋಧ ಇದ್ರೆ ಅದೆಲ್ಲ ಮಟ್ಟ ಹಾಕಬೇಕು. It is a challenge. ಮತ್ತು ಮೀಡಿಯಾನೂ ಕೂಡ ನಮ್ಮ ಪರವಾಗಿಲ್ಲ, ಮೀಡಿಯಾನೂ ನಮ್ಮ ಪರವಾಗಿಲ್ಲ. ಇಡೀ ದೇಶದಲ್ಲಿ ಇವತ್ತು ಬರೀ ಮೋದಿನ ಹೊಗಳದ್ ಬಿಟ್ಟರೆ ಬೇರೆ ಒಬ್ಬರು ಕೂಡ ಕ್ರಿಟಿಕಲ್ ಆಗಿ ಮೋದಿಯವ್ರನ್ನ ಪ್ರಶ್ನೆ ಮಾಡುವಂಥ ಒಂದು ನ್ಯಾಷನಲ್ ಮೀಡಿಯಾ ಇದೆಯಾ ಅವತ್ತು? ನೋಡಿಯಪ್ಪ, FSL report ಬಂದು ವರದಿಯಾಗಿ ಅಧಿಕೃತವಾಗಿ ಹೊರಗೆ ಬರೋವರೆಗೂ ನಾವು ಹೇಗೆ ಅದ್ರ ಬಗ್ಗೆ ಚರ್ಚೆ ಮಾಡೋದು? ಸುಮ್ಮನೆ ನಾವು ಊಹಾಪೋಹಗಳ ಮೇಲೆ ಚರ್ಚೆ ಮಾಡೋದು ಸರಿಯಲ್ಲ. FSL report ಪ್ರಕಾರ ಏನು ಬರ್ತದೆ, ಕಾನೂನು ಪ್ರಕಾರ ಏನು ಮಾಡಬೇಕು, ಸರ್ಕಾರ ಅದಕ್ಕೆ ಬದ್ಧವಾಗಿದೆ. ಯಾರಾದರೂ ಆ ಥರ ನಿಜವಾಗ್ಲೂ ಮಾಡಿದರೆ, ಈಗಾಗಲೇ ಗೃಹ ಸಚಿವರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವೆಲ್ಲರೂ ಹೇಳಿದ್ದೀವಿ, ಅದು ಯಾವುದೇ ರೀತಿಯ ಅಂಥ ಘಟನೆ ನಡೆದಿದ್ದರೆ ಅದ್ರ ಬಗ್ಗೆ ಕಠಿಣ ಕ್ರಮವನ್ನು ತಗೊಳ್ತಕ್ಕಂಥದ್ದಕ್ಕೆ ಮಾಡೇ ಮಾಡ್ತೀವಿ. ಆದರೆ ಯಾವುದೇ ಇದ್ದರೂ ಕೂಡ ಅದನ್ನು ಈಗ ವರದಿಯನ್ನು ಬಂದಿದೆ, ಈ ಥರ ಅದ್ರಲ್ಲಿ ಹೇಳಿದ್ದಾರೆ ಅಂತ ನಮಗೇನು ಗೊತ್ತು? ಅಫಿಷಿಯಲಾಗಿ ಹೊರಗೆ ಬರುವವರೆಗೂ ನಾವೇನು ಹೇಳೋಕ್ಕಾಗೋದಿಲ್ಲ, ಅಥವಾ ನೀವು ಗೃಹ ಸಚಿವರಿಗೆ ಕೇಳಬೇಕು. ಆದ್ದರಿಂದ ಇದ್ರ ಬಗ್ಗೆ ನಾವು ಸುಮ್ಮನೆ ಅನಾವಶ್ಯಕ ಚರ್ಚೆ ನೋಡಿ, ಇಂಥ ವಿಚಾರಗಳ ಬಗ್ಗೆ ಯಾರೂ ಕೂಡ ಅದಕ್ಕೆ ಸಹಕಾರ ಬೆಂಬಲ ಕೊಡ್ತಕ್ಕಂಥ ಸಾಧ್ಯತೆ 100ಕ್ಕೆ 100 ಇರೋದಿಲ್ಲ. ನಮ್ದೆಲ್ಲರ ಸ್ಟ್ಯಾಂಡ್ ಒಂದೇ, ನಾವೆಲ್ಲರೂ ಇಂಥ ವಿಚಾರಗಳು ಬಂದಾಗ ಒಂದಾಗಿರಬೇಕು. ಇಂಥದಕ್ಕೆ ನಾವು ಯಾವುದೇ ಅವಕಾಶ ಕೊಡಬಾರ್ದು. ಯಾರಾದರೂ ದೇಶದ ಒಂದು ವಿಚಾರಕ್ಕೆ ಬಂದಾಗ ವಿರುದ್ಧವಾಗಿ ನಡ್ಕೊಂಡ್ರೆ ಅದಕ್ಕೆ ಅದು ಅಕ್ಷಮ್ಯ ಅಪರಾಧ. ಅದಕ್ಕೆ ಯಾಕೆ ನಾವು ಅದನ್ನು ರಾಜಕೀಯ ಒಂದು ಬಣ್ಣ ಅದಕ್ಕೆ ಕಟ್ಟಬೇಕು? ಯಾರೇ ಆಗಿರಲಿ. ಈಗ ಹಿಂದೆ ನಾನು ಹೇಳಿದೆ, ಸಿಂದಗಿಯಲ್ಲಿ ಪಾಕಿಸ್ತಾನ್ ಫ್ಲಾಗ್ ಧ್ವಜ ಹಾರಿಸಿದವರು ಯಾರು? ಶ್ರೀರಾಮ್ ಸೇನೆ ಅಲ್ವಾ? ಸೊ ಅವ್ರ ಮೇಲೆ ಕ್ರಮ ಆಗಬೇಕು. ಇನ್ನೊಂದು ಕಡೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರಾದರೂ ಹೇಳಿದ್ರೆ ಅವ್ರ ಮೇಲೆ ಕ್ರಮ ಆಗಲಿ. 20 ಕೇಸ್ಗಳು ಹಿಂದೆ ನಡೆದಿದೆ, ಈ ಥರ ಪಾಕಿಸ್ತಾನ ಜಿಂದಾಬಾದ್ ಕೂಗಿದ್ದಾರೆ ಅಂತ ಆರೋಪಗಳು. ಆ ಆರೋಪಗಳು ತನಿಖೆ ಆದಾಗ ಅದು ಕೂಗಿಲ್ಲ ಅಂತ 20 ಕಡೆ ಆ ಥರ ವರದಿಗಳು ಬಂದಿದೆ ಈ ದೇಶದಲ್ಲಿ. ಸೊ ಅದು ರಾಜಕೀಯವಾಗಿ ಅದನ್ನು ಉಪಯೋಗಿಸ್ಕೋಬೇಕು ಅಂತೇಳಿ ಒಂದು ಪಕ್ಷ ನಿಂತಿದೆ. ಇದು ರಾಜಕೀಯ ಮಾಡೋಂಥ ಅವಶ್ಯಕತೆ ಇಲ್ಲ.
ನೋಡ್ರಿ, ಇದೆಲ್ಲ ಬಿಜೆಪಿಯವರು ಬರೀ ಇದೇ ಕೆಲಸ ಆಗಿದೆ. ನನಗೆ ಗೊತ್ತಿಲ್ಲಪ್ಪ ಯಾಕೆ ಬಿಜೆಪಿಯವರಿಗೆ ಇದು ಬಿಟ್ಟು ರಾಜ್ಯಕ್ಕಾಗಿರುವಂಥ ಅನ್ಯಾಯಗಳ ಬಗ್ಗೆ, ರಾಜ್ಯದ ಆಗ್ತಾ ತೊಂದರೆಗಳ ಬಗ್ಗೆ, ಬರಗಾಲಕ್ಕೆ ಇನ್ನೂ 1 ರೂಪಾಯಿ ಬಿಡುಗಾಸು ಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ಎಷ್ಟು ಲಕ್ಷಾಂತರ ಜನರ ರೈತರಿಗೆ ತೊಂದರೆ ಆಗಿದೆ, ಅದ್ರ ಬಗ್ಗೆ ಅವ್ರಿಗೆ ಗಮನ ಇಲ್ಲ. ಇದ್ರ ಮೇಲೆ ಗಮನ ಅವ್ರಿಗೆ. ಈಗ ಬೇರೆ ಬೇರೆ ದೇಶದಲ್ಲಿ ಅನೇಕ ಕಡೆ ಘಟನೆಗಳು ನಡೆದುಂಟು. ಮಣಿಪುರ್ ಘಟನೆಗಳಾಯಿತು, ಜಮ್ಮು ಕಾಶ್ಮೀರ ಘಟನೆಗಳು ಆಗ್ತಾನೆ ಇರ್ತದೆ, ಆಯಿತಾ? ಇದು ಯಾರು ಇದ್ರ ಪರ ಇಲ್ಲ. ನಾವಂತೂ ಇದ್ರ ಖಂಡಿತವಾಗಿಯೂ BJP ನಮಗೆ ಹೇಳ್ಕೊಡ್ಬೇಕಾಗಿಲ್ಲ. ಯಾರು ಆ ಥರ ಮಾಡಿದರೆ ಖಂಡಿತ ಕ್ರಮ ಆಗುತ್ತೆ. ಆದರೆ ಸರಿಯಾದ ವರದಿ ಬರಲಿ, ರಿಪೋರ್ಟ್ ಬರಲಿ. ಈಗ ಯಾರು ಅದ್ರಲ್ಲಿ ತಪ್ಪಿತಸ್ಥರಂತ ಒಂದು ಆರೋಪ ಇದೆ, ಅವ್ರನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದೇವೆ. ಈಗ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಉಪಮುಖ್ಯಮಂತ್ರಿ ಎಲ್ಲರೂ ಭೇಟಿಗೆ ಹೋಗಿದ್ದಾರೆ, ಸ್ಥಳಕ್ಕೆ ಹೋಗಿದ್ದಾರೆ, ನೋಡಿದ್ದಾರೆ. ಪೊಲೀಸರು ಅದರ ಬಗ್ಗೆ ಸಂಪೂರ್ಣ ತನಿಖೆ ಮಾಡ್ತಾಯಿದ್ದಾರೆ. ಉದ್ದೇಶ ಏನು, ಯಾರು ಮಾಡಿದ್ರು, ಯಾವ ಕಾರಣಕ್ಕೋಸ್ಕರ ಮಾಡಿದ್ರು, ಇದರ ಹಿನ್ನೆಲೆ ಯಾರು, ಎಲ್ಲ ತಿಳ್ಕೊಂಡು ಅದರ ಮೇಲೆ ಕ್ರಮ ಆಗಲೇಬೇಕು ಅಲ್ವಾ? ಈಗ ಅದರ ಬಗ್ಗೆ ನಾನು ಇನ್ನೇನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ಇದಕ್ಕೆ ಯಾರಾದರೂ ಬೆಂಬಲ ಕೊಡೋಕ್ಕೆ ಸಾಧ್ಯ ಇದೆಯಾ? ಬೆಂಬಲ ಕೊಡೋಕ್ಕೆ ಸಾಧ್ಯ ಇದೆ ಹೇಳಿ? ಬೆಂಬಲ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಇದನ್ನು ನಾವು ಖಂಡಿತವಾಗಿಯೂ ಏನು ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕು ತಗೊಳ್ಳೋಣ. ಇಂಥ ಘಟನೆಗಳಾದಾಗ ನಾವೆಲ್ಲರೂ ಇದನ್ನು ಒಂದಾಗಿ ಎದುರಿಸ್ಬೇಕು. ಇದನ್ನು ನಾವು ಬೇರೆ ರೀತಿಯಲ್ಲಿ ಅದನ್ನು ಪ್ರಚೋದನೆ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಆ ಕಾರಣದಿಂದ ಈ ಘಟನೆಗೆ ಯಾರು ಕಾರಣ, ಇದಕ್ಕೆ ಮುಖ್ಯ ಕಾರಣಕರ್ತರು ಯಾರು, ಇದರ ಖಂಡಿತವಾಗಿಯೂ ಕಾನೂನು ಪ್ರಕಾರ ಕ್ರಮಗಳು ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಸರ್ಕಾರ ಹಿಂದೆ ಮುಂದೆ ನೋಡೋದಿಲ್ಲ. ಯಾಕೆ ಬೇರೆ ಹಿಂದಿನ ಸರ್ಕಾರಗಳಿದ್ದಾಗಲೂ ಕೂಡ ಅನೇಕ ಘಟನೆಗಳು ನಡೆದಿದೆ ಅಲ್ವಾ? ಮೋದಿಯವ್ರ ಸರ್ಕಾರ ಇದ್ದಾಗಲೂ ಎಷ್ಟು ಘಟನೆಗಳ, ಪುಲ್ವಾಮಾ ಯಾರ ಸರ್ಕಾರ ಇತ್ತು? 40 ಜನ ಯೋಧರು 150 kg RDX ತೊಗೊಂಡೋಗಿ, ಅದು ಆರ್ಮಿ ಇರುವಂಥ ಭದ್ರತಾ ಸ್ಥಳದಲ್ಲಿ 150 kgs RDX ಎಲ್ಲಿಂದ ಹೋಯಿತು? ಯಾರ ಸರ್ಕಾರ ಇತ್ತು? ಯಾರ ಆಡಳಿತ ಅವಾಗ ಜಮ್ಮು ಕಾಶ್ಮೀರಲ್ಲಿತ್ತು? ಕೇಂದ್ರದ ಆಡಳಿತ ಇತ್ತು ಅವಾಗ ಅಲ್ವಾ? ಸೊ ಅದಕ್ಕೆ ನಾನು ಹೇಳುವಂಥದ್ದು, ನಾನು ಊಹಾಪೋಹ ಹೋಗಲ್ಲ. ಸುಮ್ಮನೆ ನಾವು ಪ್ರಚೋದನೆ ಕೊಟ್ಟು ನಾವು ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ನಾವು ಏನೇನೋ ಹೇಳೋಕ್ಕೆ ಹೋಗಬಾರ್ದು. ಇದು ಯಾರೋ ಮಾಡಿದರೆ, ಇದರ ಹಿನ್ನೆಲೆ ಏನು, ಯಾರು ಮಾಡಿಸಿದ್ರು. ಈಗ ಹಿಂದೆ ಹೇಳಿದ್ನಲ್ಲ, ಪಾಕಿಸ್ತಾನ ಫ್ಲಾಗನ್ನು ಹಾರಿಸಿದವರು ಶ್ರೀರಾಮ್ ಸೇನೆ. ಯಾಕೆ ಮಾಡಿದ್ರಾಗ? ಗಲಾಟೆ ಆಗಲಿ, ಗಲಭೆ ಆಗಲಿ, ಕೋಮು ವೈಷಮ್ಯ ಬೆಳೀಲಿ ಅಂತಲೇ ಮಾಡಿದ್ರು ಅವರು. ಆದರೆ ಅದನ್ನು ನೇರವಾಗಿ ಮುಸಲ್ಮಾನರ ಮೇಲೇ ಅದನ್ನು ಆರೋಪ ಬರೋ ಥರ ಅವರ ಉದ್ದೇಶ ಇತ್ತು. ಅದು ಅವರೇ ಸಿಕ್ಬಿದ್ರು. ಸೊ ಈ ದೇಶದಲ್ಲಿ ಏನೇನಾಗುತ್ತೆ ನಾವು ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಅದನ್ನು ಗಂಭೀರವಾಗಿ ಯೋಚನೆ ಮಾಡಿ ನಿಷ್ಪಕ್ಷಪಾತವಾಗಿ ನಡ್ಕೊಂಡ್ರೆ ತೊಂದರೆ ಇಲ್ಲ. ನಾವು ಯಾವಾಗ ಪಕ್ಷಪಾತ ಮಾಡೋಕ್ಕೆ ಹೋಗ್ತೀವಿ, ಏನೋ ಯಾರನ್ನೋ ಓಲೈಸಕ್ಕೆ ಹೋಗ್ತೀವಿ, ಯಾರೋ ಪರ ನಿಲ್ಲಕ್ಕೆ ಹೋಗ್ತೀವಿ, ಆವಾಗಲೂ ತೊಂದರೆ ಆಗೋದು. ಇದ್ರ ಬಗ್ಗೆ ಯಾರಿಗೂ ಕೂಡ ರಕ್ಷಣೆ ಮಾಡುವಂಥ 1%, 0.0% ಇಲ್ಲ. BJP ಮಾಡೋದೆಲ್ಲ ರಾಜಕೀಯ ಲಾಭಕ್ಕೆ. ರಾಮ ಮಂದಿರ ನಿರ್ಮಾಣ ಮಾಡಿದ್ದು ಕೂಡ ಅದು ಧಾರ್ಮಿಕವಾಗಲ್ಲ, ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಾರೆ ಅಲ್ವಾ? ಪ್ರತಿಯೊಂದು ರಾಜಕೀಯ ಲಾಭಕ್ಕೆ ಅವ್ರು ನಿಂತಿರೋದು, ದೇಶದ ಲಾಭಕ್ಕೋಸ್ಕರ ಅಲ್ಲ, ಅವರ ರಾಜಕೀಯ ಲಾಭಕ್ಕೋಸ್ಕರ ಇವತ್ತು ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ನಮಗೆ ಈಗ ನಾನು ಹೇಳಿದೆ, ಪುಲ್ವಾಮಲ್ಲಿ ಇದುವರೆಗೂ ಕೂಡ ನಮ್ಗೆ ಗೊತ್ತಾಗಿಲ್ಲ ಯಾಕೆ ಆ ಫೇಲಿಯರ್, ಸೆಕ್ಯೂರಿಟಿ ಫೇಲಿಯರ್ ಹೆಂಗಾಯಿತು, ಒಂದು ವರದಿನೂ ಕೂಡ ಬಂದಿಲ್ಲ. ಅಷ್ಟು ದೊಡ್ಡ ಪ್ರಮಾಣದ ಘಟನೆ ನಮ್ಮ ದೇಶದಲ್ಲಿ ನಡೆದಿಲ್ಲ. ಆ ಥರ ಘಟನೆ ಆದಾಗ ಅದರ ವೈಫಲ್ಯ ಏನು ಕಾರಣ ಅಂತ ಹೇಳ್ಬಿಟ್ಟು ಇದುವರೆಗೂ ಕೂಡ ಅದರ ಬಗ್ಗೆ ಒಂದು ನಡೆದಿಲ್ಲ, ತನಿಖೆನೇ ನಡೆದಿಲ್ಲ. BJP ಸರ್ಕಾರ ಇದ್ದಾಗಲೇ ಅಲ್ಲಿ ಇದರಲ್ಲೆಲ್ಲ ಘಟನೆಗಳಾಯಿತು. ಎಲ್ಲಿ ಪುಲ್ಕೇಶಿ ನಗರದಲ್ಲಿ ಅವರಿದ್ದಾಗಲೇ ತಾನೇ ಆಯ್ತಲ್ಲ, ಅವಾಗ ಅವ್ರ ಫೇಲಿಯರ್ ಅಲ್ವಾ ಅದು? ಸೊ ಇದೆಲ್ಲ ಕೂಡ ನಾವು ಪ್ರತಿಯೊಂದರಲ್ಲೂ ಕೂಡ ರಾಜಕೀಯ ಮಾಡೋಕ್ಕೆ ಹೋಗಬಾರ್ದು, ಪ್ರತಿಯೊಂದು ಕೂಡ ಪೊಲಿಟಿಕಲ್ ಕಲರ್ ಕೊಡೋಕ್ಕೆ ಹೋಗಬಾರ್ದು. ಏನು ನಡೆದಿದೆ ಅಂತ ಸ್ಪಷ್ಟವಾಗಿ ತಿಳ್ಕೊಂಡು, ಯಾಕಂದರೆ ಇವತ್ತು ಸೋಷಿಯಲ್ ಮೀಡಿಯಾ ಹೆಂಗಾಗಿದೆ ಅಂತ ಹೇಳಿದ್ರೆ, ಅವತ್ತು ಏನು ಸುದ್ದಿ ಇದೆ ಅದೇ ಅದೇ ನಿಜಾಂಶ ಅಂತ ತಿಳ್ಕೊಂಬಿಡ್ತಾರೆ. ಬಟ್ ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇವತ್ತು ಪ್ರತಿಯೊಂದು ಹಿನ್ನೆಲೆ ಏನು ತಿಳ್ಕೊಂಡು ಜವಾಬ್ದಾರಿತನದ ನಡ್ಕೋಬೇಕು. ನಾನು ಅವ್ರ ಮೇಲೆ ಆರೋಪ ಮಾಡೋಕ್ಕೆ ಹೋಗಲ್ಲ, ಮಾಡಲೂಬಾರ್ದು ಅದು. ನಾವು ಅದನ್ನು ಈಗ ಅವ್ರದ್ದು ನಿರಂತರ ಪ್ರಕ್ರಿಯೆ. ಇವತ್ತು ದೇಶದಲ್ಲಿ ವಿರೋಧ ಪಕ್ಷಗಳು ಇರಬಾರ್ದು, ವಿರೋಧ ಪಕ್ಷ ನಾಯಕರುಗಳು ಇರಬಾರ್ದು, ಎಲ್ಲರನ್ನೂ ನಾವು ಮುಗಿಸ್ಬೇಕು. ಮತ್ತು ಪ್ರಜಾಪ್ರಭುತ್ವ ಇವತ್ತು ಮಾಧ್ಯಮ, ರಾಜ್ಯ ಮತ್ತು ವಿರೋಧ ಪಕ್ಷ ಮತ್ತು ಎಲ್ಲ ಬೇರೆ ಬೇರೆ ಸಂಸ್ಥೆಗಳು ಯಾರೇ ಅವ್ರಿಗೆ ವಿರೋಧ ಇದ್ದರೆ ಅದೆಲ್ಲ ಮಟ್ಟ ಹಾಕಬೇಕು. ಏನು ರಷ್ಯಾ ಎಲ್ಲ ಇದೆಲ್ಲ ಆ ಥರ ಸ್ಥಿತಿಗೆ ಪಾಕಿಸ್ತಾನ, ರಷ್ಯಾ ಈ ಥರ ದೇಶಕ್ಕೆ ಆ ರೀತಿಯಾದ ದೇಶ ರಚನೆ ಮಾಡೋಕ್ಕೆ BJP ಹೊರಟಿದ್ದಾರೆ. ಸರ್ವಾಧಿಕಾರ, ಒಂದೇ ಒಬ್ಬ ಲೀಡ್ರು, ಒಂದೇ ಪಕ್ಷ, ಒಂದೇ ಸಿದ್ಧಾಂತ, ಒಂದೇ ಭಾಷೆ, ಒಂದೇ ರೀತಿಯಲ್ಲಿ ಇರಬೇಕು ಅಂತ ಅವರ ಪ್ರಯತ್ನ ಅದು. ಸೊ ಅದು ಮಾಡ್ತಾನೆ ಇರ್ತಾರೆ ಅವರು. ಚಾಲೆಂಜೇ ಇದು. It is definitely a challenge, because ನಾವು ಬರೀ ಒಂದು ಪಕ್ಷನ ಎದುರಿಸ್ತಾ ಇಲ್ಲ. ನಾವು ಇವತ್ತು CBIನ ಫೈಟ್ ಮಾಡಬೇಕು, ITನ ಫೈಟ್ ಮಾಡಬೇಕು, EDನ ಫೈಟ್ ಮಾಡಬೇಕು, ಎಲೆಕ್ಷನ್ ಕಮಿಷನ್ ಫೈಟ್ ಮಾಡಬೇಕು. ನಾವು ಎಲ್ಲ ದೇಶದ ಸಂಸ್ಥೆಗಳ ಜೊತೆ ಒಂದು ರಾಜಕೀಯವಾಗಿ ಫೈಟ್ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. So it is a challenge. ಮತ್ತು ಮೀಡಿಯಾನೂ ಕೂಡ ನಮ್ಮ ಪರವಾಗಿಲ್ಲ, ಮೀಡಿಯಾನೂ ನಮ್ಮ ಪರವಾಗಿಲ್ಲ. ಇಡೀ ದೇಶದಲ್ಲಿ ಇವತ್ತು ಬರೀ ಮೋದಿನ ಹೊಗಳದ್ ಬಿಟ್ಟರೆ ಬೇರೆ ಒಬ್ಬರು ಕೂಡ ಕ್ರಿಟಿಕಲ್ ಆಗಿ ಮೋದಿಯವ್ರನ್ನ ಪ್ರಶ್ನೆ ಮಾಡುವಂಥ ಒಂದು ನ್ಯಾಷನಲ್ ಮೀಡಿಯಾ ಇದೆಯಾ ಅವತ್ತು? ಇಲ್ಲವೇ ಇಲ್ಲ. ಸೊ ಆ ಪರಿಸ್ಥಿತಿ ಬಂದಿದ್ದೀವಿ. ಸೊ ಮೀಡಿಯಾ ನಮ್ಮ ಜೊತೆಲಿಲ್ಲ, ದೇಶದ ಸಂಸ್ಥೆಗಳು ನಮ್ಮ ಜೊತೆಲಿಲ್ಲ, ಎಲ್ಲರನ್ನೂ ನಾವು ಅಪೋಸ್ ಮಾಡ್ಕೊಂಡು ಫೈಟ್ ಮಾಡೋದು ಚಾಲೆಂಜೇ ಅದು, ದೊಡ್ಡ ಸವಾಲಿದು.